ಇದ್ದಂಗಿಲ್ಲ ರೀ ಸಾವ್ಕಾರ ಮನಿಯೊಳಗ. ಸಾವ್ಕಾರ, ಯಾವಾದ ಒಂದು ಎಣ್ಣಿನ ಕಾಲಾಗಿನ ಗೆಜ್ಜಿ ಸೌಂಡ್ ಕೇಳಾಕತೈತ್ರಿ. ಮತ್ತೆ ಮೋಹಿನಿ ಗೀನಿ ಬಂತ ನೋಡ್ರಿ ಅಪ್ಪ.
ಯಾರವರು? ಓಹೋ, ನೀವಾ? ಬನ್ನಿ. ನಮ್ಮ ಮನೆಯವರು ಮನೆಯಲ್ಲಿ ಇಲ್ಲ, ಈಗ ತಾನೇ ಹೊರಗೆ ಹೋಗಿದ್ದಾರೆ. ಯಾಕೆಂದ್ರೆ ಈಗ ತಾನೇ ನಾನು ದೇವರ ಪೂಜೆ ಮಾಡಿದ್ದೇನೆ. ದೇವರಿಗೆ ಭಕ್ತಿಯಿಂದ ಬೇಡಿಕೊಳ್ತಾ ಇದ್ದೀನಿ ನಾನಿವಾಗ. ಏನಿದು, ಇದಕ್ಕಿದ್ದ ಹಾಗೆ ನಾನು ದೇವರ ಪೂಜೆ ಮಾಡ್ತಾ ಇದ್ದೇನೆ, ಇದಕ್ಕೆ ಬಂದು ಸೀಕ್ರೆಟ್ ಹಚ್ಚಿಕೊಳ್ತಾ ಇದ್ದಾರಲ್ಲ. ಏಯ್, ನಾಚಿಕೆ ಆದ್ರೆ ನಿಮ್ಮ ಹೆಸರು. ದೇವರಿಗೆ ನೈವೇದ್ಯ ಮಾಡಿದ ಈ ಪ್ರಸಾದ ಕೊಡ್ಬೇಕಂತ ನಾನ್ ನಿಮಗೆ ಬಂದ್ರೆ ಈ ಮಂಗಳಾರತಿ ತೆಗೆದುಕೊಳ್ಳೋದನ್ನ ಬಿಟ್ಟು ಇದಕ್ಕೆ ಸೀಕ್ರೆಟ್ ಹಚ್ಚಿಕೊಳ್ತಾ ಇದ್ದೀರಲ್ಲ. ಏಯ್, ನಾಚ್ಕೊಳ್ಳಲ್ವೇ ನಿಮ್ಮ ಹೆಸರು ಜನ್ಮಕ್ಕೆ?
ಮಂಗಳಾರತಿ ನಿನಗಿದು ಮಂಗಳಾರತಿ, ನಮಗೆ ಜೀವವಿಲ್ಲದ ನಿರ್ಜೀವ ವಸ್ತು. ಜೀವವಿಲ್ಲದ ದೀಪದಿಂದ ದೇವರಿಗೆ ಬೆಳಗುವ ಆರತಿ ವ್ಯರ್ಥ. ಜೀವವಿರುವ ನಮಗೆ ಸಾರ್ಥಕ.
ಕಣ್ಣಿಗೆ ಕಾಣದ ಆ ಅರನಿಗೆ ಮಂಗಳಾರತಿ ಬೆಳಗಿ ವರ ಬೇಡುವುದು ವ್ಯರ್ಥ. ವರ ಕೊಡುವ ನಮ್ಮನ್ನು ಮನಶಾಂತಿಗೊಳಿಸಿದೆ. ನಿನ್ನ ಈ ಭಕ್ತಿಗೆ ಮೆಚ್ಚಿ ನಿನ್ನ ಮನೆ ಬಾಗಿಲಿಗೆ ಬಂದಿರುವಳು ಭಾಗ್ಯದ ಲಕ್ಷ್ಮಿ. ತೆಗೆದುಕೋ ಈ ನಿನ್ನ ಭಾಗ್ಯದ ಲಕ್ಷ್ಮಿಯನ್ನು. ಏ ಶ್ರೀಮತಿ, ಕೊಡು ಅವರಿಗೆ ಅವರ ಹಣದ ಸೂಟ್ಕೇಸನ್ನು.
ತಗೊಳವ ತಂಗಿ, ತಗೋ.
ಏಯ್, ಗೊತ್ತು ಗುರಿ ಇಲ್ದವ್ರ ಮನೆಗೆ ಬಂದು ಈ ಹಣ ಕೊಡೋದಕ್ಕೆ ನೋಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕಾಗಿ ಈ ಹಣ?
ನೋಡವ ತಂಗಿ, ಕತ್ಯ ಕಾಲು ಕಾರ್ಯವಾಸಿ ನೋಡವ ತಂಗಿ. ನಮ್ ಕಾರ್ಯ ಆಗ್ಬೇಕಂದ್ರ ಕಂಡೋರ್ ಕಾಲ ಅಷ್ಟಲ್ಲ ಬೇಕ್ ತಂಗಿ. ಈ ಮನ್ಯಾಗ ಒಂದ್ ಕತ್ತಿ ಐತಿ ಅಂದ್ರ ಕತ್ತಿ ಕಾಲು ಹಿಡಿಬೇಕು ನೋಡ್ಬೆ.
ಯಾಕೆ ಯಜಮಾನ್ರಿ ಕತ್ತಿಗೆ ಕಾಲು ಯಾಕೆ ಹಿಡಿಬೇಕು? ಅಷ್ಟೇ ಅಲ್ಲ, ಕರೆಯದ ಅರಮನೆಗೆ ನೀವು ಬಂದಿದ್ದೀರಲ್ಲ, ಕೆರೆವಿನಿಂದ ಹೊಡಿ ಎಂದು ಸರ್ವತಿ ಹೇಳಿದ್ದು ಗೊತ್ತಿಲ್ಲವೇ ನಿಮಗೆ?
ಲೇ ಬಾಗಿ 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 ಅಂದರೆ ನಮ್ಮ ಮನೆಗೆ ಏಕೆ ಬಂದಿರುವಿರಿ? ಬಂದಿರುವವರನ್ನು ಕೆಳಗೆ ನೋಡಿ ಅಂತ ಹೊಗಳುತ್ತಿರುವ ಎಣ್ಣೆ ಬಾಯಿ ಬಿಟ್ಟರೆ ಆಗುವುದೇ ಬೇರೆ. ನಾವು ಯಾರೆಂದು ತಿಳಿದು ಮಾತನಾಡು.
ನೀವು ಯಾರು ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಒಂಟಿ ಹೆಣ್ಣಿನ ಮೇಲೆ ಇಷ್ಟೊಂದು ಶೌರ್ಯ ಧೈರ್ಯ ತೋರಿಸ್ತಾ ಇದ್ದೀರಲ್ಲ, ಇದೇ ನಿಮ್ಮ ಧೈರ್ಯವನ್ನು ನನ್ನ ಗಂಡ ನನ್ನ ಗಂಡನ ಮುಂದೆ ತೋರಿಸಿ ನಿಮ್ಮ ಪೌರುಷವನ್ನು.
ನಮ್ ಕ್ಯಾರೆಕ್ಟ್ರೇ ಅರ್ಥ ಮಾಡ್ಕೊಳ್ಳ ಜಾಗ್ರತೆ. ಅವಶ್ಯಕತೆ ಅವಶ್ಯಕತೆ ನಿನಗಿಲ್ಲದಿದ್ರು ನಮಗಿದೆ. ಅಧಿಕ ಪ್ರಸಂಗತನ ಮಾತನಾಡುವುದನ್ನು ಬಿಟ್ಟು ನಾ ಹೇಳುವ ಮಾತನ್ನ ಲಕ್ಷ್ಯ ಕೊಟ್ಟು ಕೇಳು. ಈಗ ನಡೆಯುವ ವಿಧಾನಸಭೆ ಚುನಾವಣೆಯಲ್ಲಿ ನಿನ್ನ ಗಂಡ ನಮಗೆದುರಾಗಿ ಸ್ಪರ್ಧೆ ಮಾಡ್ತಾನಂತೆ. ಅದಕ್ಕೆ ತಿಳಿ ಹೇಳಬೇಕೆಂದು ಇಲ್ಲಿಯವರೆಗೂ ಬರಬೇಕಾಯ್ತು. ಈ ಉಗ್ರಯ್ಯ ಅಂದ್ರೆ ಏನೆಂದು ತಿಳಿದುಕೊಂಡಿದ್ದಾರೆ ನಿನ್ನ ಗಂಡ?
ಏ ಉಗ್ರಯ್ಯ, ಒಂದು ಹೆಣ್ಣಿನ ಮಂದಿ ಈ ರೀತಿ ಜಂಬ ಕೊಚ್ಚಿಕೊಳ್ತಾ ಇದೆಯಲ್ಲ, ಮನೆಗೆ ನನ್ನ ಗಂಡ ಬಂದ ತಕ್ಷಣ ನನ್ನ ಗಂಡನ ಮುಂದೆ ತೋರಿಸು ಈ ನಿನ್ನ ಧೈರ್ಯ ಧೈರ್ಯವನ್ನು. ಆಗ ಗೊತ್ತಾಗ್ತಾ ಇದೆ ನನ್ನ ಗಂಡನ ಪೌರುಷ ಎಂತದ್ದು ಎಂದು.
ಲೇ ಕೆಟ್ಟ ಸೂಳೆ, ಸೂಳೆಗಿತ್ತೆಯ ಕಾಲು ಮನೆಯ ಮುಂದೆ ಎಂಬಂತೆ ನಮಗೇ ಒರಟಾಗಿ ವರ್ತಿಸಿ ಈ ನಿನ್ನ ವೈಯಾರದ ಸಿರಿ ತುಂಬಿದ ನಿನ್ನ ದೇಹವನ್ನು ಮಣ್ಣು ಪಾಲು ಮಾಡಿಕೊಳ್ಳಬೇಡ. ನಿನ್ನ ಈ ಮಾಂಗಲ್ಯ ಗಟ್ಟಿಯಾಗಿ ನಿನ್ನ ಕೊರಳಲ್ಲಿ ಶೋಭಿಸಬೇಕಾದರೆ ಸುಮ್ಮನೆ ರಾಜಕೀಯದ ಹುಚ್ಚು ಬಿಟ್ಟು ಮನೆಯಲ್ಲಿ ಬಿದ್ದಿರಲು ನಿನ್ನ ಗಂಡನಿಗೆ.
ಲೋ ಪಾಟೀಲ, ನನ್ನ ಗಂಡ ಮನೆಯಲ್ಲಿ ಇಲ್ಲದಾಗ ಬಂದು ಒಂಟಿ ಹೆಣ್ಣಿನ ಮುಂದೆ ಈ ನಿಮ್ಮ ಸೈರ ಧೈರ್ಯವನ್ನು ತೋರಿಸಬೇಡಿ. ನನ್ನ ಗಂಡ ಅಂದ್ರೆ ಏನಂತ ತಿಳಿದುಕೊಂಡಿದ್ದೀರಾ? ಪುಂಡ ಹುಲಿ ನನ್ನ ಗಂಡ. ನನ್ನ ಗಂಡ ನಿಮ್ಮಂತವ್ರನ್ನ ಕೊಚ್ಚಿಕೊಳ್ಳುವ ವೀರದಿ ವೀರ, ಸೂರದಿ ಸೂರ ನನ್ನ ಗಂಡ. ಅಷ್ಟೇ ಅಲ್ಲ, ಈ ಜಗಕ್ಕೆಲ್ಲ ಶ್ರೀರಾಮಚಂದ್ರ ನನ್ನ ಗಂಡ.
ಸರ್ವನಾಶ ಮಾಡಲು ಶಪಥ. ಸರ್ವನಾಶ ಮಾಡಲು ಇದೇನು ದ್ವಾಪರ ಯುಗವಲ್ಲ ಭಾಗೀರಥಿ, ಇದು ನಮ್ಮಂತ ದುಷ್ಟರ ಯುಗ. ಇಲ್ಲಿ ನಾವು ಹೇಳುವ ಮಾತು ಈ ಜನಗಳಿಗೆ ಮುತ್ತುಗಳಾಗಿವೆ. ನೀವು ಹೇಳುವ ಸತ್ಯದ ಮಾತುಗಳು ಈ ಜನಗಳಿಗೆ ಮುಳ್ಳುಗಳಾಗಿ ಚುಚ್ಚುತ್ತವೆ. ನೆನಪಿಟ್ಟುಕೋ.
ಛ ಛ ಛ ಛ ಸಾವ್ಕಾರ, ಈಗ ನೆನಪಿಟ್ಕೊಳ ಪೈಕಿ ಅಲ್ರಿ ಈಕಿ. ಅಲ್ರಿ, ಅದ್ ಏನಂತಾರಲ್ರಿ, ಹಂಡ್ಯಾದ ಬಾಯಿ ಮುಚ್ಚಬೋದಂತ, ಈ ಮುಂಡಿ ಬಾಯಿ ಮುಚ್ಚಕ್ಕಾಗಲ್ರಿ ಅಪ್ಪ.
ಏನೋ ಶ್ರೀಪತಿ, ಎಲವಿಲ್ಲದ ನಾಲಿಗಿದೆ ಅಂತ ತಿಳಿದು ಉದ್ದುದ್ದಾಗಿ ಬಿಟ್ಟರೆ ಅಡ್ಡಡ್ಡಾಗಿ ಕಚ್ಚಬೇಕಾದಿತ್ತು ನಿನ್ನ ನಾಲಿಗೆ. ಏನಂದೆ ನೀ ನನಗೆ? ಮುಂಡೆ ರಂಡ್ರಿ ಅಂತ ಮಾತನಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನನ್ನು ಹೆತ್ತಬೇಕಾದ್ರೆ ಆ ನಿನ್ನ ತಾಯಿ ಗಂಡ ಸತ್ತ ಮೇಲೆ ನಿನ್ನನ್ನು ಮುಂಡೆಯಾಗಿ ಹೆತ್ತಿರ್ಬೇಕು ಆ ನಿನ್ನ ತಾಯಿ ನಿನ್ನನ್ನು.
ಏಯ್, ನಾನು ಮುಂಡೆ ಮಗ ಅಂತ್ಯ? ಇನ್ನ ನಿನಗ ಕೇಡಗಾಲ ಶುರು ಆತ್ ನೋಡಿನ. ಇಬ್ರ ಬಂದರ ಸುಖ ಉಣ್ಸಕ ಸುಖ ಉಣ್ಣ.
ಕೇಡುಗಾಲ ಅಷ್ಟೇ ಏಕೆ ಶ್ರೀಪತಿ, ನಾವು ಹೇಳಿದಂತೆ ಕೇಳಿ ರಾಜಕೀಯದಿಂದ ದೂರವಿದ್ದರೆ ಸರಿ, ಇಲ್ಲವಾದರೆ ನಮ್ಮ ಕೆಂಗಣ್ಣಿಗೆ ಸುಟ್ಟು ಭಸ್ಮವಾಗುವುದು ಇವಳ ಸಂಸಾರ. ನೋಡು ಭಾಗೀರಥಿ, ನಮಗೆದುರಾಗಿ ರಾಜಕೀಯ ಮಾಡುವ ಕನಸು ನನಸಾಗದು. ಸುಮ್ಮನೆ ನಾವು ಕೊಡುವ ಹಣವನ್ನು ತೆಗೆದುಕೊಂಡು ಹಾಯಾಗಿ ಜೀವನ ನಡೆಸಿ, ಇಲ್ಲವಾದರೆ
ಈ ರೀತಿ ಹಿರಿತನದ ಮಾತು ಹೇಳ್ತಾ ಇದೆಯಲ್ಲ, ನೀವಿಬ್ರು ಎಂತ ಹೇಡಿಗಣಸರು ಅಂತ. ಅಷ್ಟೇ ಅಲ್ಲ, ಒಬ್ಬ ರೈತರ ಮನೆತನಕ್ಕೆ ಬಂದು ಈ ರೀತಿ ಒಂಟಿ ಹೆಣ್ಣನ್ನು ಕಚ್ಚಿ ತಿನ್ನುವುದಕ್ಕೆ ನೋಡ್ತಾ ಇದ್ದಾರಲ್ಲ, ನೀವೆಂತ ಶೆಂಡಿನ ಮಕ್ಕಳು ಅಂತ. ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ ನಡೆಯಬೇಕಾದ್ರೆ ನನ್ನ ಗಂಡ ಬಂದೇ ಬರ್ತಾ ಇದ್ದಾನೆ, ಇದು ನನ್ನ ಪ್ರತಿಜ್ಞೆ.
ಪ್ರತಿಜ್ಞೆ?
ಪ್ರತಿಜ್ಞೆ ಮಾಡಿ ದೇಶ ಆಳುತ್ತೇನೆಂದವರು ಈ ಜನಗಳ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಏ ಭಗೀರಥಿ, ನಮಗೆ ಬೆರಳು ತೋರಿಸಿ ಮಾತನಾಡುವ ಮುಂಚೆ ಯೋಚನೆ ಮಾಡು. ಒಂದು ಬೆರಳು ನಮಗೆ ತೋರಿಸಿದ್ರೆ ಇನ್ನುಳಿದ ನಾಲ್ಕು ಬೆರಳುಗಳು ನಿನಗೆ ಎಚ್ಚರಿಕೆ ನೀಡುತ್ತವೆ. ಅಹಂಕಾರದಿಂದ ಕೈ ತೋರಿಸಿ ಮಾತನಾಡಿದ್ದೆ ಆದ್ರೆ ಇದೇ ಐದು ಬೆರಳುಗಳಿಂದ ನಿನ್ನ ಜೀವನ ಸರ್ವನಾಶವಾಗುವುದು ಎಚ್ಚರ.
ಏ ಉಗ್ರಯ್ಯ, ಯಾರಿಲ್ಲದ ಸಮಯ ಸಾಧಿಸಿಕೊಂಡು ನಮ್ಮ ಮನೆಗೆ ಬಂದು ನಾಯಿ ಬೊಗಳದ ಹಾಗೆ ಬೊಗಳ್ತಾ ಇದ್ದೀರಲ್ಲ, ನಾಚಿಕೆ ಆಗಬೇಕು ನಿಮ್ಮ ಹೆಸರು ಜನ್ಮಕ್ಕೆ.
ಏ ಭಾಗೀರಥಿ,
ಲೇ ಭಾಗೀರಥಿ, ನಮ್ಮ ಗಂಡಸ್ತನಕ್ಕೆ ಸವಾಲಾಕಿ ನಿನ್ನ ಈ ಶೀಲಕ್ಕೆ ನೀನೇ ಸಂಚಕಾರ ತಂದುಕೊಂಡೆ. ಬಾಯಿ ಮಾತಲ್ಲಿ ಹೇಳಿದರೆ ಕೇವಲ.
ಹಾದರಗಿತ್ತಿಗೆ ನಡುಮನೆ ಚಂದ, ಗರತಿಗೆ ಕೋಣೆಯೇ ಅಂದ. ಕಾಮದಿಂದ ಬುಸುಗುಡುತ್ತಿರುವ ಈ ಘಟಸರ್ಪಕ್ಕೆ ಈ ಭಾಗೀರಥಿಯ ಹಾವ ಭಾವವೇ ಚಂದ. ಏ ಭಾಗೀರಥಿ, ನಾವು ಎಂದ್ರೆ ಭಯವಿಲ್ಲದೆ ಬೊಗಳಿದೆಯಲ್ಲ, ನಾವು ಕೊಡುವ ಕಾಮದ ಹೇಟಿಗೆ ಸುಸ್ತಾಗಬೇಕು ನಿನ್ನ ಯೌವನ ತುಂಬಿದ ದೇಹ.
ಮುಚ್ಚ ನಿನ್ನ ಬಾಯಿನ. ಏನು, ನಾನು ಸುಸ್ತಾಗ್ತಾ ಇದ್ದೇನೆ? ಏ ಬೆಪ್ಪ ನನ್ನ ಮಗನೇ, ಸುಸ್ತಾಗೋದಕ್ಕೆ ಏನಂತ ತಿದ್ದುಕೊಂಡಿದ್ಯಾ ಈ ಹೆಣ್ಣನ್ನು? ಹಾಗಾದ್ರೆ ನಿನ್ನನ್ನು ಹೆತ್ತಬೇಕಾದ್ರೆ ಆ ನಿನ್ನ ತಾಯಿ ಎಷ್ಟು ನಸರಿಗೆ ಶರಣಾಗಿ ನೀನು ಸುಸ್ತಾಗಿರ್ಬೇಕು.
ಏ ಕೆಟ್ಟ ಸೂಳೆ, ನನ್ನ ತಾಯಿಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿವ ಪದ್ಮಾಶ್ರಂಡೆ, ಇನ್ನು ಉಳಿಗಾಲವಿಲ್ಲ ನಿನ್ನ ಶೀಲಕ್ಕೆ. ಇವಳುಟ್ಟ ಸೀರೆಯನ್ನು ಬಿಚ್ಚು, ಕತ್ತಲೆಯಾಗಿ ಅನುಭವಿಸೋಣ ಇವಳ ಅಂಗಾಂಗಗಳನ್ನ.
ಬೇಡ. ಅಯ್ಯಮ್ಮ, ಯಾರಾದ್ರೂ.
ಶ್ರೀಪತಿ, ಇದನ್ನ ಶೆಡ್ಡಿ ಕರ್ಕೊಂಡು ಹೋಗೋಣಂದ್ರ ತಾನೇ ಬೆಡ್ಗೆ ಹೋಗ್ಬಿಡ್ತಲ್ಲೇ ಹುಡುಗ. ಪಾಟೀಲ, ನಡುಮನೆಯಲ್ಲಿ ಭಯಪಟ್ಟು ಒಳಗಿರುವ ಬೆಡ್ರೂಮ್ ಸೇರಿತು ಆ ಪತಂಗ. ಆ ಪತಂಗದ ಪುಕ್ಕ ಕತ್ತರಿಸಲು ಇನ್ನೂ ಅನುಕೂಲವಾಯ್ತು.
ಅಲ್ಲ ಸಾವ್ಕಾರ,
ಹ! ಬಾ, ಒಳಗೆ ಹೋಗಿ ಆ ಪತಂಗದ ಪುಕ್ಕ ಕತ್ತರಿಸೋಣ.
ದೌಡ್ ಹೋಗ್ರಿ, ದೌಡ್ ಹೋಗ್ರಿ. ಮತ್ ಎತ್ತಾಗರ ಹೋತಂದ್ರ ಆಪತ್ತು ನಮ್ಗರಿ ಅವನವನ. ದೌಡ್ ಹೋಗ್ರಿ. ಮತ್ ನೀವು ಹೋಗಿ ಬರತ್ತನ ನಾ ಇಲ್ಲೇ ಇರ್ತೀನಿ. ನೀವು ಹೋಗಿ ಬಂದಿಂದ ನಾ ಒಂದಿಟ್ ನೋಡಿ ಬರ್ತೀನಿ.